ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ. ಬಣ್ಣ
ನಿನ್ನ ಮ್ಯಾಲ ನನ್ನ ಕಣ್ಣ
ವಾರಿ ನೋಟ ನೋಡಿ ನೋಡಿ
ಮಾಡ್ಯಾಳ ನನ್ನ ಸಣ್ಣ.
ಮಂದಾಗ ನೋಡಿ ಸಂಜೆ ನಿಂತು ಹೊಡಿತಾಳ ಕಣ್ಣ.
ಮಂದ್ಯಾಗ ನೋಡಿ ಸಂದ್ಯಾಗ ನಿಂತು ಹೊಡಿತ
ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ,
ಮನಸಾತ ನಿನ್ನ ಮ್ಯಾಲ.
ಕುಡಿಯಾಡೋಣ ಬಾ ಬೇಗ.
ತಲೆಯ. ಹುಟ್ಟಿ ರಾಯಣ ಮ್ಯಾಟಿ ಕಡದ ಬ್ರಿಟಿಷರ ತೆಲೆಯ. ಗಂಡು ಗಲಿ ಪುಂಡರಾಯಣ ಕುರುಬರ ಕುಡಿಯ. ಗಂಡು ಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತಲೆ. ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ
ತಲೆಯ.
ಗಂಡು ಗಲಿ ಗಂಡು ಗಲಿ ಪುಂಡರಾಯಣ ಕರುನಾಡ ಕಲೆಯ. ಗಂಡು ಗಲಿ ಪುಂಡರಾಯಣ
ಕರುನಾಡ ಕಡೆಯ.
ಹುಟ್ಟಿ ರಾಯಣ ಮೆಟ್ಟಿ
ಕಡದ ಬ್ರಿಟಿಷರ ತಲೆಯ.
ಗಂಡು ಗಲಿ
ಲಾ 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 ಲಾ.
ಗಂಡು ಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿಯ.
ಕುಡಿಯ.
ಗಂಡು ಗಲಿ ಪುಂಡರಾಯಣ್ಣ ಕುರುಬರ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತಲೆ. ಹುಟ್ಟಿ ರಾಯಣ ಮೆಟ್ಟಿ
ತಲೆಯ.
ಗಂಡು ಗಲಿ ಏ ಗಂಡು ಗಲಿ ಪುಂಡರಾಯಣ ಕುರುಬರ ಕುಡಿಯ. ಗಂಡು ಗಲಿ ಪುಂಡರಾಯಣ
ರಾಯಣ್ಣ ಕೊರಬರ ಕುಡಿಯ.
ಏ ಬರಮಣ್ಣ ಕೆಂಚವನ ಕರುಳಿನ ಕುಡಿ ರಾಯಣ್ಣ ಹುಟ್ಟ್ಯಾನೋ ಕ್ರಾಂತಿ.
ಕುಡಿಯ ಕ್ರಾಂತಿಯ ಕಿಡಿಯ.
ಏ ಬರಮಣ್ಣ ಕೆಂಚವನ ಕರುಳಿನ ಕುಡಿ ರಾಯಣ್ಣ ಹುಟ್ಟ್ಯಾನೋ ಕ್ರಾಂತಿ.
ಕುಡಿಯ ಕ್ರಾಂತಿಯ ಕಿಡಿಯ.
ಹುಲಿ ಹೊಡೆದು ಪರಮಣ್ಣ
ಹಾಸನ ಹುಡಿಯ ಹುಲಿ ಹೊಡೆದು ಬರಮಣ್ಣ ಹಾಸನ ಹುಡಿಯ.
ಹುಲಿ. ಏ ರಕ್ತ ಮನ್ಯದ ಹೊಲಕ ಅವನೇ
ಅವನೇ ಒಡೆಯ
ರಕ್ತ ಮನ್ಯದ ಹೊಲಕ ಅವನೇ ಒಡೆಯ.
ಹೊಲಕ ಹುಟ್ಟಿ ರಾಯಣ ಬೆಟ್ಟ ಕಳುವ ಬ್ರಿಟಿಷರ ತನಯ. ಹುಟ್ಟಿ ರಾಯಣ ಬೆಟ್ಟ ಕಳು
ತಲೆಯ.
ಗಂಡು ಗಲಿ ಏ ಗಂಡು ಗಲಿ ಪುಂಡ ರಾಯಣ ಕುರಬರ
ರಾಯಣ ಕುಡಿಯ
ಗಂಡು ಗಲಿ ಪುಂಡ ರಾಯಣ.
ಕುರುಬರ ಕುಡಿಯ.
ಮುಮ್ಮೆಟ್ಟಿ ಜಾತ್ರೆಗೆ ಬರುತ್ತಾಳ ನನ್ನ ಬಂಗಾರಿ.
ಮೊಮ್ಮೆಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನದ ಅರಮನೆ ಒಳಗ ನೀನೆ ಅಂಬಾರಿ.
ಲಾ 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 ಲಾ. ಸಿಂಗಾರಿ ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ. ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ.
ಏ ಉಂಡಾಡಿ ಬೆಳದಾನೋ
ಗರಡಿನ ಮನೆಯ
ಬಿಷ್ಟಮನ ಪಾದಕ್ಕ ಹಚ್ಚಾನೋ ಹಣಿಯ.
ಪಾದಕ್ಕ ಹಚ್ಚಾನೋ ಹಣಿಯ.
ಉಂಡಾಡಿ ಬೆಳದಾನೋ
ಗರಡಿನ ಮನೆಯ
ಬಿಷ್ಟಮನ ಪಾದಕ್ಕ
ಹಚ್ಚಾನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ
ಆಗನ ಋಣಿಯ ಖಡಗ
ಕೊಟ್ಟದ ರಾಣಾಗ
ಆಗನ ಋಣಿಯ.
ಎದುರಾಳಿ ಎದುರಾಳಿ ವೈರಿಗೆ ಮಾಡ್ತಿದ್ದ
ಲಾ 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 ಲಾ. ಮಾಡ್ತಿದ ಕೊನೆಯ,
ಎದುರಾಳಿ ವೈರಿಗೆ ಮಾಡ್ತಿದ್ದ ಕೊನೆಯ.
ಮಾಡ್ತಿದ ಕೊನೆಯ. ಹುಟ್ಟಿರ
ರಾಯಣ ಮಟ್ಟದೊಳ ಕನ್ನಡ
ಹುಟ್ಟಿ ರಾಯಳ ಬೆಟ್ಟ ಕಡದ ಬ್ರಿಟಿಷರ ತಲೆಯ. ಗಂಡು ಗಲಿ ಏ ಗಂಡು ಗಲಿ ಪೊಂಡರಾಯಣ ಕುರುಬರ ಗುಡಿಯ. ಗಂಡು ಗಲಿ ಪೊಂಡರಾಯಣ
ಕುರುಬರ ಕೊಡಿಯ.
ಏ ಉಂಡಾಡಿ ಬೆಳದಾನೋ,
Hello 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 hello.
ಏ ಉಂಡಾಡಿ ಬೆಳದಾನೋ
ಬೆಳದಾನೋ ಗರಡಿನ ಮನೆಯ
ಬಿಷ್ಟಮನ ಪಾದಕ್ಕ
ಹಚ್ಚಾನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ ಆಗ್ಯನ ಋಣಿಯ.
ಖಡಗ ಕೊಟ್ಟಿದ ದೇವಿಗೆ ಆಗನ
ಆಕೆನ ಋಣಿಯ
ಏ ಎದುರಾಳಿ, ಏ ಎದುರಾಳಿ ವೈರಿಗೆ ಮಾಡ್ತಿದ, ಏ ಎದುರಾಳಿ ವೈರಿಗೆ ಮಾಡ್ತಿದ್ದ ಕೊನೆಯ.
ಲಾ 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 ಲಾ. ಮಾಡ್ತಿದ ಕೊನೆಯ ಎದುರಾಳಿ ವೈರಿಗೆ ಮಾಡ್ತಿದ. ಹುಟ್ಟಿ ರಾಯಳ ಬೆಟ್ಟ ಕಡದ ಬ್ರಿಟಿಷರ ತಲೆಯ. ಹುಟ್ಟಿ ರಾಯಳ ಬೆಟ್ಟ ಕಡದ ಬ್ರಿಟಿಷರ ಗಂಡು ಗಲಿ ಪೊಂಡರಾಯಣ ಕುರುಬರ
ಬೆಟ್ಟದರ ತಲೆಯ ಕುರುಬರ ಕೊಡಿಯ ಗಂಡಗಲೇ ರಾಯಣ್ಣ ಕುರುಬರ ಕೊಡಿಯ.
ಏ ಭಾರತಕ್ಕ ಆಂಗ್ಲರು ಬಂದ್ರು
ಬಂದ್ರ ನೋಡಿ ಸಿರಿಯ
ಕಬ್ಬಿನ ಪಡದಾಗ
ಒಕ್ಕಂಗೋ ನರಿಯ.
ಭಾರತಕ್ಕ ಆಂಗ್ಲರು ಬಂದ್ರು
ಬಂದ್ರ ನೋಡಿ ಸಿರಿಯ
ಕಬ್ಬಿನ ಪಡದಾಗ
ಪಡದಾಗ ಹೊಕ್ಕಂಗೋ ನರಿಯ.
ಕೆಂಪ ಮಾರ್ಯರಿಗೆ ಹಂಪ ಹರದು
ಹಾಕಿದ ಬಿರಿಯ
ಕೆಂಪ
ಮರಗೆ ಹಬ್ಬಾರದು ಹಾಕ್ಯದ
ಹಾಕಿದ ಬಿರಿಯ.
ಏ ಸಿಟ್ಟಿಲೆ, ಏ ಸಿಟ್ಟಿಲೆ ಹರದಂಗ ಕರಿಯ, ಸಿಕ್ಕಲ್ಲೇ ಸೀಳಿ ಬಿಡ್ತಿದ ಹರದಂಗ ಕರಿಯ.
ಏ ಸಿಕ್ಕಲ್ಲೇ ಸೀಳಿ ಬಿಡ್ತಿದ ಹರದಂಗ ಕರಿಯ. ಹುಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತಲೆಯ, ಹುಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ಗಂಡು ಗಲಿ ಪುಂಡ ರಾಯಣ ಕುರು
ತಲೆಯ ಕುರುಬರ ಕೊಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಏ ಜೋಡ ಗುಂಡಿಗೆ ರಾಯಣ್ಣಂದು ಎಂತ
ಎಂತದೋ ಧೈರ್ಯ, ನಾಯಿ ಮಾಡದೆ ತೋರ್ಸಾನೋ ಶೌರ್ಯ.
ನಾಯಿ ಅಂತವ್ರಿಗೆ ಮಾಯ ಮಾಡದೆ. ಏ ಜೋಡ ಗುಂಡಿಗೆ ರಾಯಣ್ಣಂದು ಎಂತಾದೋ ನಾಯಿ ಅಂತವ್ರಿಗೆ ಮಾಯ ಮಾಡದೆ.
ಎಂತದೋ ಧೈರ್ಯ, ಮಾಯ ಮಾಡದೆ ತೋರ್ಸಾನೋ ಶೌರ್ಯ.
ಬ್ರಿಟಿಷರಿಗೆ ಆಗಿದ್ದ ಸುಡುವ ಸೂರ್ಯ.
ಸೂರ್ಯ ಬ್ರಿಟಿಷರಿಗೆ ಆಗಿದ್ದ ಸುಡುವ
ಸೂರ್ಯ.
ಏ ಬಡವ ಬಗರ್ಗೆ ಬಡವ ಬಗರ್ಗೆ ಅನಸಿದ್ದೋ ರಾಯಣ್ಣ ಮೌರ್ಯ.
ಲಾ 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 ಲಾ. ರಾಯಣ ಮೌರ್ಯ
ಬಡವ ಬಗರ್ಗೆ ಅನಸಿದ್ದೋ ರಾಯಣ್ಣ ಮೌರ್ಯ.
ಹುಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತೆರೆ, ಹುಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತೆರೆಯ. ಗಂಡು ಗಲಿ ಏ ಗಂಡು ಗಲಿ ಪುಂಡ ರಾಯಣ ಕುರು
ಕುಡಿಯ ಗಂಡುಗಲಿ ರೌನರ ಕುಡಿಯ.
ರಾಯಣ
ಮುಮ್ಮೆಟ್ಟಿ ಗುಡ್ಡದ ಜಾತ್ರೆಗೆ ಬರ್ತಾಳ ಬಂಗಾರಿ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ.
ಲಾ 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 ಲಾ. ಬಂಗಾರಿ.
ನನ್ನ ಮನೆಯ ಅರಮನೆ ಒಳಗ ನೀನೆ ಬಂಗಾರಿ.
ಹೊಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತಲೆ, ಹೊಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತಲೆ. ಗಂಡು ಗಲಿ ಪುಂಡ ರಾಯಣ ಕುರುಬರ
ಗಂಡುಗಲಿ ಕುರುಬರ ಕುಡಿಯ.
ಪುಂಡ ರಾಯಣ
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ ರಣರಂಗದಾಗ ಕಣದ ಓಡ್ಸಾಡಿ ತಲಿಯ.
ರಣರಂಗದಾಗ. ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ
ರಣರಂಗದಾಗ ಕಡದ
ಓಡ್ಸಾಡಿ ತಲಿಯ.
ಯುದ್ಧ ಮಾಡಿ ಗಳಸ್ಯಾನ,
ರಾಯಣ್ಣ ಗಳಸನ ಜಾಯ, ಗಳಸನ ಜಾಯ,
ಯುದ್ಧ ಮಾಡಿ ರಾಯಣ್ಣ.
ಗಳಸನ ಜಾಯ. ಚೆನ್ನಮ್ಮ ಲಾ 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 ಲಾ.
ಏ ಚೆನ್ನಮ್ಮ
ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ,
ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ.
ಮೆಚ್ಚಿ ವೀರನವಿದ್ದ ಹೊಟ್ಟಿ ರಾಯಳ ಬೆಟ್ಟಿ ಕಡದವ್ರು, ಹೊಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತಲೆಯ. ಗಂಡು ಗನೆ ಪೊಂಡ ರಾಯಣ್ಣ ಕುರುಬರ.
ಕುರುಬರ ಕುಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಅದಕ್ಕೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ ಮಾತಾ?
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಮರಣ್ಣ.
ಹೌದು, ಜಾಸ್ತಿ ಅಪ್ಪ ಜಾಸ್ತಿ.
ಯಾಕಂತ ಕೇಳಿದ್ರ?
ಯಾಕ್ರಿ?
ರಾಯಣ್ಣ ಹಂಗ ಕೆಲಸ ಮಾಡ್ಯಾರ ಅವರು.
ಹೌದಪ್ಪ ಹೌದು, ಮಾಡ್ಯಾರ ಮಾಡ್ಯಾರ.
ಕೆಲಸ ಮಾಡ್ಯಾರ ಅಂತೇಳಿ ರಾಯಣ್ಣನ ಕೀರ್ತಿ ಆ ಮುಗಿಲೆತ್ತರಕ್ಕೆ ಮುಟ್ಟ್ಯದ.
ಹ್ಮ್ ಹೌದಪ್ಪ ಹೌದು, ಮುಟ್ಟ್ಯಾದ.
ರಾಯಣ್ಣ ಅಂದ್ರೆ ರೋಮ ರೋಮಗಳಲ್ಲಿ ಎದ್ದು ನಿಂದಿರ್ತಾವ.
ಹೌದಪ್ಪ ಹೌದು, ನಿಂದಿರ್ತಾವು.
ಹಂಗ ಕೆಲಸ ಮಾಡಿ ಅವ್ರಂಗ ಹೆಸರು ಪಡಿಬೇಕಂದ್ರ ನಮ್ಮ ಕೈಲಿ ಆಗಂಗಿಲ್ಲ.
ಹಾ. ಹೌದು. ಆಗೋದಿಲ್ಲಪ್ಪ, ಆಗೋದಿಲ್ಲ.
ಯಾಕೆ ಆಗಂಗಿಲ್ಲ?
ಅವಾಗಿನ ರಾಯಣ್ಣನೇ ಬ್ಯಾರೆ, ಇವಾಗಿನ ರಾಯಣ್ಣಗಳೇ ಬ್ಯಾರೆ ಅಪ್ಪ.
ಅದಕ್ಕೆ ಇನ್ನೂ ಒಂದು ಮಾತಾ.
ಏನು?
ಏನಂತ ಕೇಳಿದ್ರ?
ಏನಪ್ಪ?
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ.
ಒಡಿಯ ಒಡಿಯ.
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದಾ?
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ ತಂದ್ರು ಮಾತಾಡದ ವಿಷಯ.
ಹ್ಞೂ.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದಾ? ಟೀಕದಪ್ಪ ಮಾತಾ.
ನಮ್ಮ ಹಾಲು ಮತದವರು ಏನಪ್ಪಾ ಅಂತ ಕೇಳಿದ್ರ?
ಏನು?
ಸಿದ್ಧಟ್ಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ.
ಹೌದು ಹೌದು, ಮಾಡ್ಯಾರ ಮಾಡ್ಯಾರ.
ಅದಕ್ಕೆ ಒಂದು ಮಾತು ಹೇಳದ.
ಏನು?
ಏನಂತ ಕೇಳಿದ್ರ?
ಏನಪ್ಪ?
ಕುರುಬರಪ್ಪ ನಾವು ಕುರುಬರ, 365 ದಿವಸಗಳ ಕುರಿಗಳ ಕಾಯ್ದಂತವ್ರು ಕುರುಬರು.
ಕುರುಬರು.
ಕಲ್ಲದೇವರಿಗೆ ಕಟಬ ಹಿಡಿದು ಹಾಲು ಕುಡಿಸಿದವರು ಕುರುಬರು.
ಹೌದು ಹೌದು.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು. ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಹೊರಳಿ ನಿಂದ್ರಿಸಿದ ಕನಕದಾಸ ಕುರುಬರು.
ಹೌದಪ್ಪ ಹೌದು.
5 ವರ್ಷ ತಂಟೆ ತಕರಾರು ಇರಲಾರ್ದೆ ಇಡೀ ಕರ್ನಾಟಕ ರಾಜ್ಯವನ್ನು ಆಳಿ ಮತ್ತೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಆಳಿ ಹೌದು.
ಅದಕ್ಕ ಸಿದ್ಧಟ್ಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ
ಹಾ. ಹೇಳಿ ಹೇಳಿ.
ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ ಮೇಲ ನನ್ನ ಕಣ್ಣ, ವಾರಿ ನೋಟ ನೋಡಿ ನೋಡಿ ಮಾಡ್ಯಾಳೋ ಸಣ್ಣ. ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ
ನಿನ್ನ ಮೇಲ ನನ್ನ ಕಣ್ಣ
ವಾರಿ ನೋಟ ನೋಡಿ ನೋಡಿ
ಮಾಡ್ಯಾಳ ನನ್ನ ಸಣ್ಣ.
ಮಂದಾಗ ನೋಡಿ ಸಂಜ ನಿಂತು ಹೊಡಿತಾಳ ಕಣ್ಣ.
ಮಂದ್ಯಾಗ ನೋಡಿ ಸಂಜಾಗ ನಿಂತು ಹೊಡಿತಾಳ ಕಣ್ಣ.
ಮಂದ್ಯಾಗ ನೋಡಿ ಸಂದ್ಯಾಗ ನಿಂತು ಹೊಡಿತಾಳ ಕಣ್ಣ. ಸೊನ್ನಿ ಮಾಡಿ ಏ ಸೊನ್ನಿ ಮಾಡಿ ಮನ್ನಿ ನನಗ ತಿನ್ಸಳ ಹಣ್ಣ. ಸೊನ್ನಿ ಮಾಡಿ ಮನ್ನಿ ನನಗ ತಿನ್ಸಳ ಹಣ್ಣ.
ಅಣ್ಣ.
ಹೊಟ್ಟಿ ರಾಯಳ ಮೆಟ್ಟಿ ಕಡದ ಬ್ರಿಟಿಷರ ತೆರೆಯ. ಹೊಟ್ಟಿ ರಾಯಳ ಮೆಟ್ಟಿ ಕಡದ
ಬಿಟ್ಟಿತರ ತಲೆಯ.
ಗಂಡು ಗಲಿ ಪೊಂಡ ರಾಯಣ ಕುರುಬರ
ರಾಯಣ ಕುರುಬರ ಕುಡಿಯ, ಗಂಡು ಗಲೆ ಕುರುಬರ ಕುಡಿಯ.
ಏ ಅಫ್ಜಲಪುರ ಊರ ನಂದು ಕಲಬುರಗಿ ಬಾಗೋಡಿ ಸಿದ್ಧ.
ಕಲಬುರಗಿ ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಏ ಅಫ್ಜಲಪುರ ನಂದು ಕಲಬುರಗಿ ಸನಿಯ ಬಾಗೋಡಿ ಸಿದ್ಧ.
ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಲಕ್ಷ್ಮಣನ ಕವಿಗಳು
ಬಂಗಾರ ಕಣಿಯ,
ಬಣ್ಣ ಕವಿಗಾಲ ಬಂಗಾರ
ಕೈಗಾಲ ಬಂಗಾರ ಕಣಿಯ.
ಪುಂಡನ ತಮ್ಮ ಬಾಗಣ್ಣ.
ಬರದನ ಕವಿಯ ಪುಂಡಲೀಕ,
ಏಯ್!
ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ, ಪುಂಡಲೀಕ ಹಾಡಾವ ಕೋಗಿಲ
ಪುಂಡಲೀಕ ಕೋಗಿಲ ಧ್ವನಿಯ.
ಕೋಗಿಲ ದನಿಯ
ಧ್ವನಿಯ.
ಹೊಟ್ಟಿ ರಾಯಳ ಬೆಟ್ಟಿ ಕಡದ ಬ್ರಿಟಿಷರ ತೆರೆಯ.
ದನಿಯ
ಹೊಟ್ಟಿ ರಾಯಳ ಬೆಟ್ಟಿ ಕಡದ
ದನಿಯ ಬಿಟ್ಟಿತಿರಿ ದನಿಯ.
ಗಂಡು ಗಲಿ ಪೊಂಡ ರಾಯಣ ಕುರ್
ಗಡಿಯ ಗಂಡಗಲೆ ಪೊಂಡರಾಯಣ ಬೆಡ್ಗಳ ಕುಲಿಯ.
ಏ ಮುಮ್ಮೆಟ್ಟಿ ಗುಡ್ಡ ಆದ ಕೇಳ್ರಿ ವಿಜಯಪುರ ಸನಿಯ.
ಅಮೋಘ ಸಿದ್ದಂದು ಐತಿ ಗುರು ಮನಿಯ.
ಏ ಮುಮ್ಮೆಟ್ಟಿ ಗುಡ್ಡದ ವಿಜಯಪುರ ಸನಿಯ.
ಸನಿಯ ಅಮೋಘ ಸಿದ್ದಂದು ಐತಿ ಗುರು ಮನಿಯ.
ಲಕ್ಷ್ಮಣನ ಕವಿಗಳು ಬಂಗಾರ ಕಣಿಯ.
ಲಕ್ಷ್ಮಣನ ಕವಿಗಳು ಬಂಗಾರ
ಬಂಗಾರ ಕಣಿಯ.
ಪುಂಡನ ತಮ್ಮ ಬಾಗಣ್ಣ.
ಬರದನ ಕವಿಯ.
ಪುಂಡಲೀಕ, ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಲಾ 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 ಲಾ.
ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಕೋಗಿಲ ದನಿಯ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ. ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ.
ತೊಂದರೆ ನನ್ನ ಮನೆದಾಗ ನೀನು.
ನನ್ನ ಮನದ ಮಂದಿರದೊಳಗ